ಹಲೋ ಹಾಯ್, ಎಲ್ಲ ಹೇಗಿದ್ರೆ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ನನ್ನ ಜರ್ನಿ ಎಲ್ಲಿಗೆ ಹೋಗ್ತಾ ಇದೆ ಅಂದರೆ, ತುಂಬ ದಿನದ ನಂತರ ನಾನು ಸ್ವಲ್ಪ ಜರ್ನಿ ಮಾಡ್ತಾ ಇದ್ದೀನಿ. ಏನು ಕಾರಣ ಅಂದರೆ, ಇವತ್ತು ನನಗೆ ಈ ಹರಿಯೋ ನೀರಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಹಾಗೆ ನನಗೆ ಅಲ್ಲಿ ಕೂತು ನಿಂತು ಸ್ವಲ್ಪ ಹೊತ್ತು ಪ್ರಶಾಂತತೆ ನಾನು ಕಂಡ್ಕೊತೀನಿ. ಹಾಗೆ ಬಂದು ಇವತ್ತು ಬಂದು ಕಬಿನಿ ಡ್ಯಾಮ್ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಕಬಿನಿ ಡ್ಯಾಮ್ ನೋಡೋಣ ಅಂತ ಹೋಗೋಣ ಅಂದ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಕೆ ಆರ್ ಎಸ್ಗೆ ಹೋಗಲ್ಲ, ಕೆ ಆರ್ ಎಸ್ಗೆ ಹೋಗೋಕ್ಕಾಗ್ತಾ ಇಲ್ಲ. ಏಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಅಂತಲ್ಲ, ಮಳೆ ಇರೋ ಕಾರಣ ಹೋಗೋಕ್ಕಾಗ್ತಾ ಇಲ್ಲ. ಆದರೂ ಹಠ ಮಾಡಿ ನಾನಿವಾಗ ಕಬಿನಿ ಡ್ಯಾಮ್ ನೋಡೋಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅಲ್ಲಿ ಆಲ್ಮೋಸ್ಟ್ ಡ್ಯಾಮ್ ಹತ್ರ ಬಿಡ್ತಾ ಇಲ್ಲ ಅಂತ ಯಾರನ್ನು ಹೊರಗಡೆ ಹೋಗೋಕ್ಕಂತೂ ಯಾರನ್ನೂ ಬಿಡ್ತಾ ಇಲ್ಲ, ಒಳಗೆಲ್ಲ ಎಂಟ್ರಿ ಕೊಡೋಕ್ಕೆ. ಹಾಗೆ ಮೇಲೆ ಒಂದು ಪ್ರಶಾಂತತೆಯ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ವೀಡಿಯೋ ಮಾಡ್ಕೊಂಡು ಮತ್ತೆ ಸಿಕ್ಕಾಪಟ್ಟೆ ಮಳೆ ಬೇರೆ ಇದೆ, ಮಳೆಯಲ್ಲೂ ಎಂಜಾಯ್ ಮಾಡೋಂಥ ಏಕೈಕ ವ್ಯಕ್ತಿ ಅಂದರೆ ಅಶ್ವಿನಿನೇ. ನನಗಂತೂ ಮಳೆ ವಾತಾವರಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮಳೆ ನೆನೆಯೋದು, ಐಸ್ ಕ್ರೀಮ್ ತಿನ್ನೋದು, ಆಹಾ ಅದು ಕೋಟಿ ಕೊಟ್ಟರು ಸಿಗಲ್ಲ. ಇಂಥವೆಲ್ಲ ಎಂಜಾಯ್ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಏನು ಮಾಡೋದಕ್ಕೆಲ್ಲಕ್ಕೂ ಪುಣ್ಯ ಪಡ್ಕೊಂಬರ್ಬೇಕಲ್ವ. ಕಾರಣ ಏನು ಅಂದರೆ ಪೇಷೆಂಟು. ಈ ಪೇಷೆಂಟ್ ಅನ್ನೋ ಪದಕ್ಕೆ ಯಾವಾಗ ಮುಕ್ತಿ ಸಿಗುತ್ತೋ ಅಂತ ಖಂಡಿತ ನನಗೆ ಗೊತ್ತಿಲ್ಲ. ಅತಿ ಶೀಘ್ರದಲ್ಲೇ ಬೇಗ ಮುಕ್ತಿ ಸಿಗಲಿ ಅಂತ ಅನ್ಕೋತೀನಿ. ಬೇಗ ಮುಕ್ತಿ ಸಿಕ್ಕಿ ನಾನು ಬೇಗನೆ ಹೊರಗಡೆ ಎಲ್ಲ ಓಡಾಡಿ, ಒಂದು ಮೂರು ನಾಲ್ಕು ತಿಂಗಳಾಯಿತು ನಾನು ಆಲ್ಮೋಸ್ಟು ಹೊರಗಡೆ ಹೋಗಿಲ್ಲ ಫ್ರೆಂಡ್ಸು. ಹೊರಗಡೆ ಹೋಗೋಣ ಅಂದರೆ ಗಾಳಿ ಗಾಳಿ ವೆದರ್ ಪುನಃ ಮತ್ತೆ ಮುಖ ಎಲ್ಲ ಊದ್ಕೊಂಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಹೋಗ್ತಾ ಇಲ್ಲ. ಇವಾಗ ಹೋಗಬೇಕು ಅಂದ್ಕೊಂಡಿದ್ದೀನಿ. ಹೇಗಿದೆ, ಯಾವ ಥರ ಮೈ ತುಂಬಿ ನಿಂತಿದ್ದಾಳೆ ಕಾವೇರಮ್ಮ ಅಂತ, ಕಬಿನಿ ಅಮ್ಮ ಅಂತ ನೋಡ್ಕೊಂಬರೋಣ. ಆಲ್ಮೋಸ್ಟು ಇದನ್ನೆಲ್ಲ ನೋಡೋಕ್ಕೆ ನಮ್ಮ ಕೊಡಗಿಗೆ ಹೋಗಬೇಕು, ಕಾವೇರಮ್ಮನ ನೋಡಬೇಕು. ಕಾವೇರಮ್ಮ ನೋಡೋಕ್ಕೆ ಒಂದು ದೊಡ್ಡ ಖುಷಿ. ಯಾಕಂದರೆ ಆಹಾ ಎಷ್ಟು ಚೆನ್ನಾಗಿ ಮೈ ತುಂಬಿ ನಿಂತಿರ್ತಾಳೆ ಕಾವೇರಮ್ಮ. ಮಳೆಗಾಲದಲ್ಲಂತೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಚಕ್ಲಿ ಹೊಳೆ ಆಗಲಿ, ಹಾರಂಗಿ ಡ್ಯಾಮ್ ಅಂತೂ ಸಖತ್ತಾಗಿರುತ್ತೆ. ಕುಶಾಲನಗರದಿಂದ ಮುಂದೆ ಇರುವಂಥ ನಮ್ಮೂರ ಹತ್ರ, ನಮ್ಮ ಮನೆಯಿಂದ ಅಲ್ಲಿಗೆ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ. ಸಖತ್ತಾಗಿರುತ್ತೆ ಹಾರಂಗಿ ಡ್ಯಾಮ್ ನೋಡೋಕ್ಕೆ, ಕಾವೇರಿ ಹೊಳೆ ನೋಡೋಕ್ಕೆ, ಆಮೇಲೆ ಬಾಗಮಂಡಲದಲ್ಲಿ ನೋಡೋಕ್ಕಂತೂ ಈ ಟೈಮಲ್ಲಂತೂ ಆ ಎರಡು ಕಣ್ಣು ಸಾಲದು ಹೊಳೆಗಳಲ್ಲಿ ಎಂಜಾಯ್ ಮಾಡೋಕ್ಕೆ ಫ್ರೆಂಡ್ಸ್. ಹಾಗೆ ಬಂದು ನಾನು ಇವಾಗ ಕಬಿನಿ ಡ್ಯಾಮ್ ನೋಡೋಣ ಅಂತ ಹೋಗ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ.
ಫ್ರೆಂಡ್ಸ್ ಹಾಗೆ ಬಂದ್ವಿ. ಬರೀ ಸೈಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಏನು ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಒಂಥರ ಖುಷಿಯಾಗುತ್ತೆ ಇಂಥ ಪ್ಲೇಸ್ಗಳಲ್ಲಂತೂ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೆ ಆಗಲಿ, ಆ ಜಾಗದಲ್ಲಿ ನಿಂತ್ಕೊಳ್ಳೋಕಂದರೆ ಹೊರಗಡೆ ಜಾಸ್ತಿ ಮಳೆ ಇರೋದ್ರಿಂದ ಭಯನೂ ಆಗುತ್ತೆ. ಮತ್ತು ಹಾಗೆ ಹಕ್ಕಿದು ಚಿಲಿಪಿಲಿ ಸೌಂಡು, ಆಹಾ ಏನು ಒಂಥರ ಜುಳು ಜುಳು ನಾಲ್ವಾಗಿ ಹಿಂಗೆ ಹರ್ಕೊಂಡು ಹೋಗ್ತಾ ಇರೋದು, ಇವೆಲ್ಲ ನೋಡ್ತಾಯಿದ್ರೆ ಏನು ಸಖತ್ತಾಗಿರುತ್ತೆ ಅಂದರೆ, ಅಪ್ಪ ಸ್ವರ್ಗಕ್ಕೆ ಎರಡೇ ಗೇಣು ಅಂತ ಅಂತ ಹೇಳ್ತಾರಲ್ಲ, ಅದನ್ನು ಇಂಥದ್ದು ನೋಡಿಕೊಂಡೇ ಹೇಳಬೇಕು ಅಂತ ಅನ್ಬೋದು. ಯಾಕಂದರೆ ಇದನ್ನೆಲ್ಲ ಎಂಜಾಯ್ ಮಾಡೋದಂತಂತೂ ಖಂಡಿತ ಸಿಗಲ್ಲ. ನೀರಿದ್ದಾಗಂತೂ ಈ ಥರ ಮಾಡೋಕ್ಕಾಗಲ್ಲ. ನನಗಂತೂ ಸ್ವಲ್ಪ ಕೆಮ್ಮು ಬೇರೆ ಇದೆ ಫ್ರೆಂಡ್ಸ್. ಆದ್ರೂ ಈ ಗಳೆ ಮಳೆ ಗಾಳೀಲಿ ಬಂದಿದ್ದೀನಿ. ಆಲ್ಮೋಸ್ಟ್ ಸದ್ಯಕ್ಕೆ ಅನ್ನೋ ಒಂದು ಟೈಮಿಗೆ ಅಂತೂ ಮಳೆ ಅಂತ ಅಷ್ಟು ಎತ್ತಿಲ್ಲ, ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊಂಡ್ವಿ. ಇದು ಬಂದು ತಾತಪ್ಪಾಜಿ ದೇವಸ್ಥಾನ ಅಂತ ಸಂಗಮದ ಹತ್ರ ಇರೋದು ಸಂಗಮ ಹೊಳೆ ಇದು ಮಾತ್ರ. ಇಲ್ಲೂ ಅಷ್ಟೇ ಇನ್ನೂ ಸ್ವಲ್ಪ ನೀರು ಮೇಲಕ್ಕೆ ಬರ್ತಾನೆ ಇದೆ, ಅತ್ಯಂತಷ್ಟು ಮೇಲಕ್ಕೆ ಬೇಕು ಬರ್ತಾ ಇದೆ. ಇದನ್ನೆಲ್ಲ ನೋಡೋಕ್ಕೆ ಎರಡು ಕಣ್ಣಂತೂ ಸಾಲಲ್ಲ. ನನಗಂತೂ ಎಷ್ಟು ಇಷ್ಟಪಡ್ತೀನಿ ಅಂದರೆ ಸಿಸ್ಟರ್ ಫ್ರೆಂಡ್ಸ್, ಹಾಗೆ ನನಗೆ ನಿಮಗೆ ಈ ಥರ ಹರಿಯೋ ನೀರುಗಳಲ್ಲಿ ನಮ್ಮ ಒಂದು ನೆಮ್ಮದಿನ ಕಂಡ್ಕೊಬೋದು, ಅಥವಾ ನಮ್ಮನ್ನು ನಾವೇ ಮರ್ತೋಗ್ಬಿಡ್ತೀವಿ. ಇಂಥ ಒಂದು ಜಾಗಗಳಲ್ಲಿ ಖಂಡಿತ ನಮ್ಮನ್ನು ನಾವು ಮರ್ತೋಗ್ತೀವಿ, ಮಕ್ಕಳಾಗಿ ಆಗ್ಬಿಡ್ತೀವಿ ಮಾತ್ರ. ಯಾಕಂದ್ರೆ ಎಂಥ ಒಂದು ಚಿಂತೆಯಲ್ಲಿ ಏನೇ ಇದ್ರೂ ಇಂಥ ಒಂದು ಪ್ಲೇಸಸ್ಗಳನ್ನ ನೋಡಬೇಕಾದ್ರೆ ಖಂಡಿತ ನಮಗೆ ನಾವೇ ಮರ್ತೋಗ್ತೀವಿ. ಯಾಕಂದರೆ ಆ ಜುಳು ಜುಳು ನಾದ, ಎಂಥ ಒಂದು ನೀರು ಹರಿತಾ ಇರೋದನ್ನ ಸೌಂಡ್ ಕೇಳ್ತಾ ಇದ್ದರೆ ಅಮ್ಮಮ್ಮ ಎಷ್ಟು ಒಂದು ಮೈ ಹಿತ ಅನ್ನಿಸ್ತದೆ. ಮತ್ತು ಹಾಗೆ ಒಂದು ಆ ಸೌಂಡಿಗೆ ಅಕ್ಷಿ ಪಕ್ಷಿಗಳು ಒಂದೊಂದು ವಾಯ್ಸ್ ಕೊಡ್ತವೆ, ಅದನ್ನ ನೋಡೋಕೆ ಎಷ್ಟು ಖುಷಿ ಆಗುತ್ತೆ. ಒಂಥರ ಇದೆಲ್ಲ ನಮ್ಮ ನಮ್ಮ ಜೀವನ ಇಡೀ ಕಷ್ಟ ಇದ್ದಿದ್ದೇ ನಮ್ಮ ಜೀವನದಲ್ಲಿ. ಆಗ ಇಂಥವೆಲ್ಲ ನಾವು ಜೀವನನ ಎದುರಿಸ್ಕೊಂಡಾಗಲೇ ನಮ್ಮ ಜೀವನ ಒಂದು ಸಾರ್ಥಕತೆ ಅನಿಸುತ್ತೆ. ಯಾಕಂದರೆ ನಾವು ಏನು ಏನರಲ್ಲಿ ಸಂತೋಷ ಪಡ್ತೀವಿ ಅನ್ನೋ ಗೊತ್ತಿಲ್ಲ. ಜೀವನ ಅನ್ನೋದ್ಮೇಲೆ ಜಂಜಾಟಗಳಿದ್ದೇ ಇರುತ್ತೆ. ಆದರೆ ನಮ್ಮ ಒಂದು ಸುಖ ಶಾಂತಿನೂ ನಾವು ಇಲ್ಲಿ ಅಳವಡಿಸ್ಬೇಕಾಗತ್ತೆ. ಹಾಗಾಗಿ ಫ್ರೆಂಡ್ಸ್, ನನಗಂತೂ ಈ ಥರದ್ದೆಲ್ಲ ತುಂಬಾ ಇಷ್ಟಪಡ್ತೀನಿ ಫ್ರೆಂಡ್ಸ್ಗಳು ಮಾತ್ರ. ಮತ್ತು ಇದು ತಾತಪ್ಪಾಜಿ ಸಂಗಮದ ದೇವಸ್ಥಾನ ಇದು. ಇಲ್ಲಿ ಆ ಹೊಳೆ ಇರೋದು. ಅದು ನೆಕ್ಸ್ಟ್ ಬಂದು ಕಬಿನಿ ಡ್ಯಾಮು. ಇದು ಎರಡನ್ನೂ ಎಂಜಾಯ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಖುಷಿ ಆಯಿತು ಮಾತ್ರ. ಇದು ಬಂದು ಗುರುಪೌರ್ಣಿಮೆ ದಿನ ನಡೆದಿರೋಂಥ ಇದು ಪೂಜೆ. ತುಂಬ ಚೆನ್ನಾಗಿ ದೇವಸ್ಥಾನದ ಪೂಜೆ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿ ಪೂಜೆನೂ ಮಾಡ್ತಾರೆ. ಹಾಗೆ ಒಳ್ಳೆ ಪ್ಲೇಸ್ಗಳು ಮಾತ್ರ ನೋಡಿ ನೀವು ಒಂದ್ಸಲಿ ಹೋಗಿ. ಕಬಿನಿ ಡ್ಯಾಮ್ ಅಂತೂ ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಹಾಗೆ ಸಂಗಮ ತಾತಪ್ಪಾಜಿ ಹೊಳೆನೂ ತುಂಬಾ ಚೆನ್ನಾಗಿರುತ್ತೆ. ಹೋಗಿ ಬನ್ನಿ ಒಂದ್ಸಲಿ ಭೇಟಿ ನೋಡಿ. ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಯಾವಾಗಲೂ ಒಂಥರ ಇಂಥ ವಿಷಯಗಳಲ್ಲಿ ಮಗು ಥರ ಆಗೋಗ್ತೀನಿ. ಯಾರಿಗಿಷ್ಟ ಈ ಥರ ಎಲ್ಲ ಎಂಜಾಯ್ ಮಾಡೋಕ್ಕೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.